ಒಂದ್ ಸ್ಟೋರಿ ಹೇಳೋಕ್ಕೂ ಮುನ್ನ ಒಂದು ಮಾತು ನೆನಪಾಗ್ತಾ ಇದೆ. ಮೋಸ ಹೋಗೋರು ಎಲ್ಲಿ ತನಕ ಇರ್ತಾರೋ ಮೋಸ ಮಾಡೋರು ಕೂಡ ಅಲ್ಲಿ ತನಕ ಇದ್ದೇ ಇರ್ತಾರೆ ಅಂತ ಒಂದು ಗಾದೆ ಮಾತು. ಮೋಸ್ಟ್ಲಿ ಈ ಸ್ಟೋರಿಗೆ ಅದು ಮ್ಯಾಚ್ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಮಾತನ್ನ ಹೇಳಿದೆ. ಕಾರಣ, ದೆವ್ವ ಬಿಡಿಸ್ತೀನಿ, ಭೂತ ಬಿಡಿಸ್ತೀನಿ, ನಿಮ್ಗೆ ಸಮಸ್ಯೆಗಳಿದೆ, ಸಮಸ್ಯೆಗಳಿಂದ ಮುಕ್ತಿ ಆಗಬೇಕು ಅಂದ್ರೆ ಆ ಪೂಜೆ ಮಾಡಬೇಕು, ಈ ಪೂಜೆ ಮಾಡಬೇಕು ಅಂತ ಹೇಳ್ಕೊಂಡು ಬರುವಂತ ಡೋಂಗಿ ಸ್ವಾಮೀಜಿಗಳ ಕಥೆಗೆ ಸಂಬಂಧಪಟ್ಟಂತ ಒಂದು ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಕಾರಣ, ಎಲ್ಲರೂ ಕೂಡ ಹಾಗೆ ಅಂತ ಅಲ್ಲ, ಎಲ್ಲೋ ಒಬ್ರು ಈ ರೀತಿ ಕಾವಿಗಳನ್ನ ಧರಿಸಿ ಸ್ವಾಮೀಜಿ ಅಂತ ಹೇಳಿ ಮಾಟಾ ಮಂತ್ರದ ಮೂಲಕ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಬಿಡ್ತೀವಿ ಅಂತ ಹೇಳ್ಕೊಂಡ್ ಬರ್ತಾರಲ್ಲ, ಅಂಥವರ ಬಗ್ಗೆ ದಯವಿಟ್ಟು ಹುಷಾರಾಗಿರಿ, ನಂಬೋಕ್ ಹೋಗ್ಬೇಡಿ. ಯಾಕೆ ಅನ್ನೋದ್ರ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ದೆವ್ವ ಬಿಡಿಸ್ತೀನಿ ಅಂತ ಅಂದ ಬೆಂಗಳೂರಿನ ಭಲೆ ಸ್ವಾಮೀಜಿ ಮಾಟಾ ಮಂತ್ರ ಮಾಡಿಸಿ ಪ್ರೇತಾತ್ಮ ಬಿಡಿಸ್ತೀನಿ ಅಂತಿದ್ನಂತೆ. ದೆವ್ವ ಬಿಡಿಸ್ತೀನಿ ಅಂತಿದ್ದ ಬೆಂಗಳೂರಿನ ಭಲೆ ಸ್ವಾಮೀಜಿ ಮಾಟ ಮಂತ್ರ ಮಾಡಿಸಿ ಪ್ರೇತಾತ್ಮ ಬಿಡಿಸ್ತೀನಿ ಅಂತಿದ್ನಂತೆ. ಬಿಬಿಎಂಪಿ ಜಾಗದಲ್ಲಿ ಅಕ್ರಮವಾಗಿ ಮಠ ಕಟ್ಕೊಂಡ್ಬಿಟ್ಟಿದ್ದ ಈ ಭಲೆ ಸ್ವಾಮೀಜಿ. ರಾತ್ರಿ ಆದ್ರೆ ಸಾಕು ಲೌಡ್ ಸ್ಪೀಕರ್ ಹಾಕಿ ಮಂತ್ರ ಹೇಳೋದಕ್ಕೆ ಶುರು ಮಾಡೋದಂತೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ಮಧ್ಯರಾತ್ರಿ ಈ ಪೂಜೆ ಪುನಸ್ಕಾರಗಳು ನಡೀತಾ ಇತ್ತಂತೆ. ಪ್ರಶ್ನೆ ಮಾಡಿದವರ ಮೇಲೇನೆ ದರ್ಪ ತೋರಿಸ್ತಿದ್ದಂತೆ ಈ ಸ್ವಾಮೀಜಿ. ಈತನ ನೋಡಿ ಸ್ವಾಮೀಜಿ, ಈತನ ಸ್ವಾಮೀಜಿ ಅಂತ ಕರೆಯೋದಕ್ಕೆ ನಾಚಿಕೆ ಆಗುತ್ತೆ, ಬೇಡ.
ಓಂ ಮನುವಂದ್ಯಾಯೈ ನಮಃ. ಓಂ ಮನುವಂದ್ಯಾಯೈ ನಮಃ. ಓಂ ಮುನಿಪೂಜಿತಾಯೈ ನಮಃ. ಓಂ ಪಿಂಡಾಂಡಮಾಯಾಯ ನಮಃ. ಓಂ ಮುನಿಪೂಜಿತಾಯೈ ನಮಃ. ಓಂ ಪಿಂಡಾಂಡಮಾಯಾಯ ನಮಃ. ಓಂ ಚಂಡಿಕಾಯೈ ನಮಃ. ಓಂ ಮಂಡಲತ್ರನಯಳಾಯ ನಮಃ.